ಮದುವೆ ಮನೆಯಲ್ಲಿ ಸಿಗುವಂತಹ ಕೇಸರಿ ಬಾತು ನೀವೆಲ್ಲ ಟೇಸ್ಟ್ ಮಾಡೇ ಇರ್ತೀರಾ. ಬಾಯಲ್ಲಿಟ್ಟರೆ ಸಾಕು, ಬೆಣ್ಣೆ ಹಾಗೆ ಕರಗೋಗ್ಬಿಡುತ್ತೆ. ಸೊ ಯಾವ ಥರ ಟ್ರಿಕ್ಸ್ ಯೂಸ್ ಮಾಡಿಕೊಂಡು ಇಷ್ಟು ಚೆನ್ನಾಗಿ ಕೇಸರಿ ಬಾತ್ ಮಾಡ್ತಾರೆ ಅಂತ ಈ ವ್ಲಾಗಲ್ಲಿ ನೋಡ್ಕೊಳ್ಳೋಣ. ಯಾರಾದರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹಾಗೆ ಮತ್ತು ಬೆಲ್ ಬಟನ್ ಕ್ಲಿಕ್ ಮಾಡ್ಕೊಳ್ಳಿ. ಹೈಪ್ ಪಾಯಿಂಟ್ಗಳನ್ನು ಕೊಡೋದು ಮಾತ್ರ ಮರಿಬೇಡಿ. ಸೊ ಪ್ಲೀಸ್ ಎಲ್ಲರೂ ಹೈಪ್ ಪಾಯಿಂಟ್ಗಳನ್ನು ಕೊಡಿ. ಮತ್ತು ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮಾಡೋದರ ಮೂಲಕ ತಿಳಿಸಿ. ನಾನಿಲ್ಲಿ ಸಿಹಿಯಾದ ಕೇಸರಿ ಬಾತ್ ಮಾಡ್ಕೊಳ್ಳೋದಕ್ಕೆ ಮೀಡಿಯಮ್ ಸೈಜಲ್ಲಿರುವಂತಹ ರವೆ ತೆಗೆದಿಟ್ಕೊಂಡಿದ್ದೀನಿ. ನೀಟಾಗಿ ಜರಡಿನೂ ಸಹ ಆಡಿಸ್ಕೊಂಡು ಇಟ್ಕೊಂಡಿದ್ದೀನಿ. ಸೊ ನೀವು ನೋಡ್ತಾ ಇರ್ಬೋದು, ಇಷ್ಟು ಮಾತ್ರ ಮೀಡಿಯಮ್ಮು ಬಾಂಬೆ ರವೆ ಅಂತಾರಲ್ಲ, ಸೊ ಅಂಥ ರವೆ ತಗೊಂಡಿದ್ದೀನಿ. ಇಷ್ಟು ಮಾತ್ರ ಇದ್ದರೆ ಸಾಕು. ಈಗ ಮಾಡುವ ವಿಧಾನ ಯಾವ ಥರ ಅಂತ ನೋಡ್ಕೊಳ್ಳೋಣ. ಮೊದಲಿಗೆ ನಾನಿಲ್ಲಿ ದೊಡ್ಡ ತಳ ಇರುವಂತಹ ಬಾಣಲಿ ಇಟ್ಕೊಂಡಿದ್ದೀನಿ. ಸೊ ತುಪ್ಪ ಹಾಕ್ಕೊಂಡಿದ್ದೀನಿ. ನೀವು ಬೇಕು ಅಂತಂದರೆ ಅಡುಗೆ ಎಣ್ಣೆಯಲ್ಲೂ ಸಹ ಮಾಡ್ಕೊಳ್ಬೋದು. ಸೊ ನನಗೆ ಸ್ವಲ್ಪ ತುಪ್ಪ ಅಂದರೆ ಇಷ್ಟ, ಸೊ ಹಾಗಾಗಿ ತುಪ್ಪನ ಸ್ವಲ್ಪ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲೇ ಹಾಕ್ಕೊಂಡಿದ್ದೀನಿ. ಸೊ ನೀಟಾಗಿ ಇದು ಮೆಲ್ಟ್ ಆಗಲಿ. ಈಗ ತುಪ್ಪ ಎಲ್ಲ ನೀಟಾಗಿ ಕರಗಿದೆ. ನಾನು ಇದಕ್ಕೆ ದ್ರಾಕ್ಷಿ ಗೋಡಂಬಿ ಸಹ ತಗೊಂಡಿದ್ದೀನಿ. ಸೊ ಹಾಕ್ಕೊಂಡು ನೀಟಾಗಿ ದ್ರಾಕ್ಷಿ ಎಲ್ಲ ಬುಡ್ ಬುಡ್ಗೆ ಆಗೋ ಥರ ಮತ್ತು ಕೆಂಬಾಳ ಗೋಡಂಬಿ ಆಗೋ ಥರ ಈಗ ದ್ರಾಕ್ಷಿ ಗೋಡಂಬಿನ ಒಂದು ಬೌಲ್ಗೆ ಶಿಫ್ಟ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ತುಪ್ಪ ಇದೆಯಲ್ಲ, ಇದಕ್ಕೆ ನಾನು ರವೆನ ಹಾಕ್ಕೊಂಡು ಚೆನ್ನಾಗಿ ಕೆಂಬಾಳ ಆಗೋವರೆಗೂ ಸ್ವಲ್ಪ ಕಲರಿಂಗ್ ಚೇಂಜ್ ಆಗೋವರೆಗೂ ಹುರ್ಕೊಳ್ತಾ ಇದ್ದೀನಿ ರವೆನ. ಈಗ ನೀವು ನೋಡ್ತಾ ಇರ್ಬೋದು ರವೆದು ಕಲರಿಂಗ್ ಎಲ್ಲ ಚೇಂಜ್ ಆಗಿದೆ. ಸೊ ಈಗ ನಾನು ಗ್ಯಾಸ್ ಸ್ಟವ್ನ ಆಫ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಈ ಕಡೆ ನಾನು ಯಾವ ಕಪ್ಪಲ್ಲಿ ರವೆ ತಗೊಂಡಿದ್ನಲ್ಲ ಆ ಕಪ್ಪಲ್ಲೇ ಸಕ್ಕರೆನೂ ಸಹ ತಗೊಂಡಿದ್ದೀನಿ. ಒಂದು ಫೈವ್ ಪರ್ಸೆಂಟ್ ಇಲ್ಲಿ ಕಮ್ಮಿ ಹಾಕ್ಕೊಂಡಿದ್ದೀನಿ ಅಷ್ಟೇ ಸಕ್ಕರೆ ಕ್ವಾಂಟಿಟಿ. ಸೇಮ್ ಕ್ವಾಂಟಿಟಿಯಲ್ಲಿ ರವೆ ತಗೊಂಡಿದ್ದೀನಿ ಅಷ್ಟೇ ಬಟ್ಲು ಕಪ್ಪಲ್ಲಿ. ಸೊ ಅದನ್ನು ಈ ರವೆಗೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಈಗ ಒಂದು ಸ್ವಲ್ಪ ಲೈಟಾಗಿ ಉರಿ ಇಟ್ಕೊಂಡಿದ್ದೀನಿ ನಾನು, ಚಿಕ್ಕದಾಗಿ ಸ್ಲಿಮ್ಮಾಗಿ ನೀಟಾಗಿ ಇದನ್ನು ಸಕ್ಕರೆ ಮೆಲ್ಟ್ ಆಗೋವರೆಗೂ ಸಹ ಹುರಿತಾ ಬರಬೇಕು. ಚೆನ್ನಾಗಿ ಕೈ ಆಡಿಸ್ತಾ ಇದ್ದರೆ ಆ ಬಿಸಿ ಇದಕ್ಕೆ ಸಕ್ಕರೆನೂ ಸಹ ಮೆಲ್ಟ್ ಆಗುತ್ತೆ. ಇನ್ನು ಈ ಕಡೆ ನಾನಿಲ್ಲಿ ಪಾತ್ರೆಯಲ್ಲಿ ನೀರು ಕಾಯಲಿಕ್ಕೆ ಇಟ್ಟಿದ್ದೀನಿ. ಸೊ ಅದಕ್ಕೆ ಒಂದು ಸ್ವಲ್ಪ ಚಿಟಿಕೆ ಚಿಟಿಕೆ ಗಾತ್ರದ್ದು ಕೇಸರಿ ಕಲರು ಹಾಕ್ಕೊಳ್ತಾ ಇದ್ದೀನಿ. ನನ್ನ ಹತ್ರ ಇರೋದು ಫುಡ್ ಕಲರಿಂಗು ಯಾವುದಿತ್ತಲ್ಲ, ಸೊ ಅದನ್ನೇ ಹಾಕ್ಕೊಳ್ತಾ ಇದ್ದೀನಿ. ನೀವು ಇಲ್ಲ ಅಂತಂದರೆ ಟರ್ಮರಿಕ್ಕು ಸಹ ಯೂಸ್ ಮಾಡ್ಬೋದು, ತೊಂದರೆ ಇಲ್ಲ. ಸೊ ಈಗ ನೋಡಿ ಕೆಂಬಾಳ ಆಗಿದೆ, ಸಕ್ಕರೆನೂ ಸಹ ಚೆನ್ನಾಗಿ ಕರಗಿದೆ. ಈಗ ಇದಕ್ಕೆ ನಾನು ಕುದಿಸಿದ ನೀರನ್ನು ಆರೆಂಜ್ ಕಲರ್ ಬರ್ಸಿದ್ನಲ್ಲ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಸೊ ನೀವೀಗ ನೋಡ್ತಾ ಇರ್ಬೋದು.
ಸೊ ಒಂದು ಬೌಲು ನಾವು ರವೆ ತಗೊಂಡಿದ್ದೀರಿ ಅಂದರೆ ಒಂದೂವರೆ ಬೌಲ್ ಆಗೋಷ್ಟು ಇಲ್ಲಿ ನೀರನ್ನು ಹಾಕ್ಕೊಳ್ಬೇಕಾಗುತ್ತೆ. ಸೊ ನೋಡ್ತಾ ಇರ್ಬೋದು ನೀವು ಕಲರಿಂಗ್ ಯಾವ ಥರ ಬಂದಿದೆ ಅಂತ. ಸೊ ನಾನು ಒಂದು ಸ್ಮಾಲ್ ಕಪ್ಪಲ್ಲಿ ಮಾಡಿರೋದು ಅಷ್ಟೇ. ಸೊ ಚೆನ್ನಾಗಿ ಎಲ್ಲೂ ಗಂಟು ಆಗದಂಗೆ ನೀಟಾಗಿ ತಿರುಗಿಸ್ತಾ ಬರಬೇಕು. ಈಗ ನಾನು ದ್ರಾಕ್ಷಿ ಗೋಡಂಬಿ ಕರೆದಿಟ್ಕೊಂಡಿದ್ನಲ್ಲ, ಅದ್ರ ಜೊತೆಗೆ ಒಂದು ನಾಲ್ಕರಿಂದ ಐದು ಲವಂಗನೂ ಸಹ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಏಲಕ್ಕಿ ಪೌಡ್ರು ನಿಮ್ಮ ಇಷ್ಟ ಇದ್ದರೆ ಹಾಕ್ಕೊಳ್ಬೋದು. ಸೊ ಈಗ ನೋಡಿ ಯಾವ ಥರ ಆಗಿದೆ ಅಂತ. ಸೊ ಸಾಫ್ಟಾಗಿ ಎಮ್ಮಿಯಾಗಿ ಕೇಸರಿ ಬಾತು ರೆಡಿ ಆಗಿದೆ. ಸೊ ಈಗ ನೀವು ನೋಡ್ತಾ ಇರ್ಬೋದು, ಸ್ಪೂನ್ಗೂ ಸಹ ಅಂಟ್ತಾ ಇಲ್ಲ, ಅಷ್ಟು ನೀಟಾಗಿ ಸ್ಮ್ಯಾಶ್ ಮಾಡಿದ್ರೆ ಆ ಕಡೆ ಈ ಕಡೆ ತಿರುಗಿಸ್ತಾ ಇದೆ. ಸೊ ಇದಿಷ್ಟೇ ಸಿಂಪಲ್ ಟ್ರಿಕ್ಸ್ ಮಾಡಿಕೊಂಡು ಆ ಮದುವೆ ಮನೆಗಳಲ್ಲಿ ಅಷ್ಟು ಚೆನ್ನಾಗಿ ಕೇಸರಿ ಬಾತ್ನ ಮಾಡ್ತಾರೆ. ಸೊ ಈಗ ದ್ರಾಕ್ಷಿ ಗೋಡಂಬಿನೆಲ್ಲ ನಾನು ಹಾಕ್ಕೊಳ್ತಾ ಇದ್ದೀನಿ. ಏಲಕ್ಕಿ ಪೌಡ್ರು ಬೇಕು ಅಂತಂದರೆ ಹಾಕ್ಕೊಳ್ಬೋದು. ಇನ್ನು ಡ್ರೈ ಫ್ರೂಟ್ಸು, ಬನಾನಾ ಮತ್ತು ಪೈನಾಪಲ್ಲು ಅದೆಲ್ಲನೂ ಹಾಕಿ ಮಾಡಿದ್ರೆ ಇನ್ನೂ ಒಂದು ಸೂಪರಾಗಿ ತುಂಬ ಅಂದರೆ ತುಂಬ ಚೆನ್ನಾಗಿರ್ತದೆ. ಈಗ ನೀವು ನೋಡ್ತಾ ಇರ್ಬೋದು ಎಷ್ಟು ಸ್ಮೂತಾಗಿ ಇದೆ ಅಂತ. ಸೊ ಇಷ್ಟು ಸೂಪರಾಗಿ ಇರುತ್ತೆ ಕೇಸರಿ ಬಾತು, ಒಮ್ಮೆ ಟ್ರೈ ಮಾಡಿ ನೀವು ಸಹ. ಸೊ ಹೇಗಿತ್ತು ಮದುವೆ ಮನೆಯ ಶೈಲಿಯ ಕೇಸರಿ ಬಾತು? I think ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ಈ ವಿಡಿಯೋಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಕಮೆಂಟ್ ಮಾಡುವುದರ ಜೊತೆಗೆ ಹೈಪ್ ಪಾಯಿಂಟ್ಗಳನ್ನು ಕೊಡಿ ಅಂತ ಕೇಳ್ಕೊಳ್ತಾ ಈ ಕೇಸರಿ ಬಾತು ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. Thank you, thank you all ಎಲ್ಲರಿಗೂ. ಬಾಯ್ ಬಾಯ್.